ಹಲೋ ಗೈಸ್, ಗೆದ್ದು ವಿಶ್ವ ದಾಖಲೆ ಬರೆದ ಆರ್ಸಿಬಿ. ಅಂತೂ ಇಂತೂ ಆರ್ಸಿಬಿ ತಂಡ ಏನಪ್ಪ ಅಂದರೆ ಹೈದರಾಬಾದ್ ವಿರುದ್ಧ ಗೆಲ್ಲುವ ಮೂಲಕ ಅಂದರೆ ಈ ಬಾರಿ ಪ್ಲೇ ಆಫ್ ಆಸೆ ಇನ್ನೂ ಕೂಡ ಜೀವಂತವಾಗಿರಿಸಿಕೊಂಡಿದೆ. ಅಂದರೆ ಮೊದಲಿಗೆ ಟಾಸ್ ಗೆದ್ದ ಆರ್ಸಿಬಿ ತಂಡ ಬ್ಯಾಟಿಂಗ್ ಮಾಡಿತ್ತು. ನಿಗದಿತ 20 ಓವರ್ಗೆ 7 ವಿಕೆಟ್ ಕಳೆದುಕೊಂಡು 206 ಟಾರ್ಗೆಟ್ ಉಳಿದಿತ್ತು. ಅಂದರೆ ಆರ್ಸಿಬಿ ಪರ ಪಟಿದಾರ 50 ನೋಡಿದರೆ ವಿರಾಟ್ ಕೊಹ್ಲಿ 51, ಇನ್ನು ಗ್ರೀನ್ 37 ನೋಡಿದ್ರು. ಅದೇ ರೀತಿಯಾಗಿ SRH ತಂಡ ಕೇವಲ 171ಕ್ಕೆ ಈಗ ಈ ಒಂದು ಟಾರ್ಗೆಟನ್ನು ಬಿಟ್ಟುಕೊಟ್ಟಿದೆ. ಅಂದರೆ 35 ರನ್ಗಳಿಂದ ಸೋಲಿತು ಅಂತ ಹೇಳ್ಬೋದು. ಇನ್ನು ಆರ್ಸಿಬಿ ತಂಡದ ಪರ ಗ್ರೀನ್ 12 ರನ್ಗೆ 2 ವಿಕೆಟ್ ಪಡೆದರೆ, ಇನ್ನು Karan sharma 2, ಇನ್ನು Swapnil singh 2 ವಿಕೆಟ್ ಪಡೆದರು. ಸಿರಾಜ್ 4 ಓವರ್ ಬಾಲ್ ಮಾಡಿ 20 ರನ್ ನೀಡಿದರು. ಹೀಗಾಗಿ ಆರ್ಸಿಬಿ ತಂಡ ಈಗ ಮೊದಲ ಎರಡನೇ ಪಂದ್ಯವನ್ನು ಈ ಬಾರಿ ಗೆದ್ದಿದೆ. ಅಂದರೆ ಮೊದಲ ಪಂದ್ಯ ಗೆದ್ದಿದ್ದು ಮಾರ್ಚ್ 25ಗೆ, ಬಟ್ ಈ ಒಂದು ಪಂದ್ಯ ಗೆದ್ದಿದ್ದು ಈಗ ಏಪ್ರಿಲ್ 25ಗೆ. ಅಂದರೆ ಬರೋಬ್ಬರಿ ಒಂದು ತಿಂಗಳ ಬಳಿಕ ಆರ್ಸಿಬಿ ಗೆದ್ದು ಈಗ ವಿಶ್ವ ದಾಖಲೆ ಬರೆದಿದೆ. ಅದು ಹೈದರಾಬಾದ್ ಗ್ರೌಂಡ್ನಲ್ಲಿ ಈಗ ಆರ್ಸಿಬಿ ಗೆದ್ದಿದೆ ಅಂತ ಹೇಳ್ಬೋದು. ಇದು ಏನಪ್ಪ ಅಂದರೆ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.